ಹಾ, ಹೇಳ್ರಪ್ಪ, ಹೇಳ್ರು.
ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋಸ್ ಹಾಕಿ ವ್ಯೂಸ್, ಲೈಕ್ಸ್, ಕಾಮೆಂಟ್ ಗಿಟ್ಟಿಸಿಕೊಳ್ಳೋ ಸಂಭ್ರಮದಲ್ಲಿದ್ದವರಿಗೆ ಶಾಕಿಂಗ್ ಸುದ್ದಿ.
Congratulation brother.
Cyber ಚೋರರ ಟಾರ್ಗೆಟ್ ಆಗ್ತಿದ್ದಾರೆ ರೀಲ್ ಸ್ಟಾರ್ಸ್ಗಳು. ಹೆಣ್ಣು ಮಕ್ಕಳ ಮೇಲೆ ಸೈಬರ್ ಚೋರರ ಕಣ್ಣು. ಸೈಬರ್ ಪೊಲೀಸರು ಬಿಚ್ಚಿಟ್ರು ಶಾಕಿಂಗ್ ಮಾಹಿತಿ.
Reels ಮಾಡೋ ಯುವತಿಯರೇ ಹುಷಾರ್ ಹುಷಾರ್.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಸೈಬರ್ ಖದೀಮರ ಹೊಸ ಟಾರ್ಗೆಟ್ ರೀಲ್ಸ್ ಸ್ಟಾರ್ಸ್. ಸೈಬರ್ ಪೊಲೀಸರಿಂದ ಶಾಕಿಂಗ್ ಮಾಹಿತಿ ಬಹಿರಂಗ. ದಿನದಿಂದ ದಿನಕ್ಕೆ ಸೈಬರ್ ಚೋರರ ಆಟಾಟೋಪಕ್ಕೆ ಜನ ಥಂಡ ಹೊಡೆಯುತ್ತಿದ್ದಾರೆ. ಕೋಟಿಗಟ್ಟಲೆ ದುಡ್ಡು ಕಳೆದುಕೊಳ್ಳುತ್ತಿದ್ದಾರೆ. ಈಗ ಲೇಟೆಸ್ಟ್ ಆಗಿ ಸೋಷಿಯಲ್ ಮೀಡಿಯಾದಲ್ಲಿ ರೀಲ್ಸ್ ಮಾಡೋ ಯುವತಿಯರೇ ಸೈಬರ್ ಚೋರರ ಟಾರ್ಗೆಟ್ ಆಗುತ್ತಿದ್ದಾರೆ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡಬೇಕು?
ಅನೇಕ ರೀಲ್ಸ್ ಮಾಡೋ ಯುವತಿಯರು ಸೈಬರ್ ಪೊಲೀಸರಿಗೆ ದೂರು ಕೊಟ್ಟಿದ್ದಾರಂತೆ. ಹಾಗಾದ್ರೆ ರೀಲ್ಸ್ ಮಾಡೋ ಯುವತಿಯರು ಹೇಗೆ ಟಾರ್ಗೆಟ್ ಆಗ್ತಿದ್ದಾರೆ ಅಂತ ನೋಡೋದಾದ್ರೆ, ರೀಲ್ಸ್ ಮಾಡೋ ಯುವತಿಯರೇ ಟಾರ್ಗೆಟ್ ಹೇಗೆ? ರೀಲ್ಸ್ ಮಾಡೋ ಯುವತಿಯರಿಗೆ ಜಾಹೀರಾತು ಆಫರ್ ಆಮಿಷ, ಕಂಪನಿ ಉತ್ಪನ್ನಗಳ ಪ್ರಚಾರ ಮಾಡಿ ದುಡ್ಡು ಕೊಡ್ತೀವಿ ಅಂತ ಹೇಳೋದು, ಯುವತಿಯರಿಂದ ಕಾಂಟ್ಯಾಕ್ಟ್ ನಂಬರ್ ಪಡೆದುಕೊಳ್ಳುವ ಖದೀಮರು, ಕಂಪನಿ ಡೀಟೇಲ್ಸ್ ವಾಟ್ಸ್ಆಪ್ ಮಾಡಿದ್ದೇವೆ ಅಂತ ಮಾಹಿತಿ ನೀಡೋದು, ಸೈಬರ್ ವಂಚಕರು ಕಳಿಸಿದ ಎಪಿಕೆ ಫೈಲ್ ಓಪನ್ ಮಾಡಿದಾಕ್ಷಣ ಫೋನ್ ಹ್ಯಾಕ್, ಡಿವೈಸ್ನ ಫೋಟೋ, ಕಾಂಟ್ಯಾಕ್ಟ್ ನಂಬರ್, ಬ್ಯಾಂಕ್ ವಿವರ ಎಲ್ಲ ಖದೀಮರ ಪಾಲು. ಕೆಲವೊಮ್ಮೆ ಸೈಬರ್ ವಂಚಕರಿಂದ ದುಡ್ಡಿಗೆ ಡಿಮ್ಯಾಂಡ್, ಕೆಲವೊಮ್ಮೆ ಆಟೋಮೆಟಿಕ್ ಆಗಿ ಖದೀಮರ ಕೈಗೆ ಬ್ಯಾಂಕ್ ವಿವರ, ದುಡ್ಡು ಕೊಡದಿದ್ದರೆ ಫೋಟೋ ಮಾರ್ಫಿಂಗ್ ಬೆದರಿಕೆ.